Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಗುರುರಾಯರ ಆರಾಧನೆ ಸ್ಟಾರ್ಟ್ ಆಗಿದೆ. ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ನಾನು ಸಂಡೇ ದಿನ ಸಂಡೇ ದಿನದಿಂದನೇ ಮಧ್ಯಾಹ್ನ ರವಿವಾರ ಅವತ್ತು ಪೂರ್ವ ಆರಾಧನೆ, ಸೋಮವಾರ ಮಧ್ಯಾರಾಧನೆ ಮತ್ತು ಮಂಗಳವಾರ ಉತ್ತರ ಆರಾಧನೆ ಈ ರೀತಿ ಇತ್ತು. ಇದು ನಾನು ಸೋಮವಾರದ ದಿನದ್ದು ಮಧ್ಯಾರಾಧನೆದ್ದು, ಅಂದರೆ ಸಂಡೇ ದಿನ ಇಂದನೇ ಸ್ಟಾರ್ಟ್ ಮಾಡಿರೋದು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಎಲ್ಲ, ಅಂದರೆ ಇವಾಗ ನಾ ಶ್ರಾವಣದಿಂದ ಸ್ಟ್ರಾ ಚಾಲೆಂಜ್ ಇದೆಲ್ಲ ಆಲ್ಮೋಸ್ಟ್ ನಾಲ್ಕು ಗಂಟೆ ನಾಲ್ಕೂವರೆ ಅಂದರೆ ಎದ್ದೇಳ್ತೀನಿ. ಅವತ್ತು ಸೇಮಾಗಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ. ಅವತ್ತು ಫಸ್ಟು ದಿನ ಇದು ಪ ಪ್ರತಿಷ್ಠಾಪನೆ ಇರುತ್ತೆ. ರಾಯರ ಫೋಟೋ ಇಟ್ಟು, ಮೂರ್ತಿ ಇದ್ದರೆ ಮೂರ್ತಿ, ಮೂರು ದಿನ ಸಂಕಲ್ಪ ಅದೇ ಒಂದೇ ಪ್ಲೇಸಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಅವತ್ತು ಒಂದನೇ ದಿನ ಪೂಜೆ ಪ್ರತಿಷ್ಠಾಪನೆದ್ದು ಮತ್ತು ಸಂಕಲ್ಪ ಮಾಡಿಕೊಂಡು ಮಾಡೋದು. ಮತ್ತು ಎರಡು ದಿನ ಅಲ್ಲೇ ಪೂಜೆನ ಮಾಡ್ಬೋದು, ಕಂಟಿನ್ಯೂ ಅಲ್ಲೇ ಮಾಡಬೇಕು. ಈ ರೀತಿ ಇರುತ್ತೆ. ಇದು ಸೆಕೆಂಡು ಮದ್ ಸೋಮವಾರ ದಿನದ್ದು ಮಧ್ಯಾರಾಧನೆ. ಅಂದರೆ ಇವತ್ತು ಮಧ್ಯಾರಾಧನೆ ದಿನವೇ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿರೋದು. ಒಂದೇ ಪೂರ ದಿನ ಉಪವಾಸ ಇರುತ್ತೆ. ಹಾಲು ಹಣ್ಣು ಈ ರೀತಿ ತಗೋಬೋದು. ಮಧ್ಯಾಹ್ನ ಆದರೂ ದೇವ್ರ ನೈವೇದ್ಯ ಆದಮೇಲೆ ನಾವು ಬಿಡ್ಬೋದು. ನಾ ನೈಟ್ ಮಧ್ಯಾಹ್ನ ಉಪವಾಸ ಅಂದರೆ ಊಟ ಮಾಡಿದರೆ ನೈಟು ಏನಾದ್ರು ಹಾಲು ಹಣ್ಣು ತೊಗೊಂಡು ಮಲ್ಕೋಬೇಕು, ಇಲ್ಲಾಂದರೆ ನೈಟು ಊಟ ಮಾಡಬೇಕು. ಈ ರೀತಿ ಅಂದರೆ ಮತ್ತೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿದು ಏನು ತಿನ್ನಬಾರ್ದು. ಈ ಪಲ್ಯ ಅದಕ್ಕೆಲ್ಲ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕ್ಲಂಗೆ ಅಡುಗೆಯನ್ನು ಮಾಡ್ಕೋಬೇಕು. ಈ ರೀತಿ ನಮ್ಮದು ಉಪವ್ರತ ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಯಾವುದೇ ಒಂದು ಪೂಜೆನ ಸಂಕಲ್ಪ ಮೂರು ಸಂಕಲ್ಪ ಮಾಡಿಕೊಂಡು ಒಂದು ಪದ್ಧತಿ ಪ್ರಕಾರ ಮಾಡಿದರೆ ಯಾವುದೇ ಅಡ್ಡ ಅಡೆತಡೆಗಳು ಬರಲ್ಲ ಅಂತ ಹೇಳ್ಬೋದು. ಮತ್ತು ಇದು ರಕ್ಷಾಬಂಧನದ್ದು ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಅವತ್ತು ರಕ್ಷಾಬಂಧನದಲ್ಲಿ ಶಿವನ ಮಂದಿರದಲ್ಲಿ ಕೃಷ್ಣನಿಗೆ ಈ ಈ ರೀತಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಪೂರ ಇದೆಲ್ಲ ರಾಖಿನೇ, ರಾಖಿಯಿಂದನೇ ಪೂರ ಅಲಂಕಾರ ಮಾಡಿದರು. ಸಣ್ಣ ಮಕ್ಕಳಿಗೆ ಕಟ್ಟೋದ್ರಿಂದ ಹಿಡಿದು ದೊಡ್ಡವ್ರಿಗೂ ಎಷ್ಟು ಥರದ್ದು ರಾಖಿ ಇದೆ, ಬೇರೆ ಬೇರೆ ಥರದ್ದು ಎಲ್ಲ. ಮತ್ತು ಬೇರೆ ಬಂದವರು ಎಲ್ಲ ರಾಖಿ ಕಟ್ತಾಯಿದ್ರು ಕೃಷ್ಣನಿಗೆ. ನಾವು ಹೋಗಿ ನನ್ನ ಮಗಳ ಕಡೆಯಿಂದ ಕಟ್ಟಿಸಿದೆ. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ. ಅಂದರೆ ಕ್ರಿ ಅವತ್ತಿನ ದಿನ. ಮತ್ತು ಇವಾಗ ಗುಜರಾತಲ್ಲಿ ಇರೋದ್ರಿಂದ ನಾವು ಅಲ್ಲಿ ಇಲ್ಲಿ ಮಂದಿರದಲ್ಲಿ ಕೂಡ ಈ ರೀತಿ ಪ್ರತಿಯೊಬ್ಬರಿಗೂ ರಾಖಿನ ದೊ ಗಂಡು ಮಕ್ಕಳು, ಹೆಣ್ಮಕ್ಳು, ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಈ ರೀತಿ ರಾಖಿನ ಕಟ್ತಾಯಿದ್ರು. ಇದೊಂಥರ ಖುಷಿ ಅನ್ನಿಸ್ತು ನಮಗೂ, ಒಂಥರ ಏನೋ ರಕ್ಷೆ ದೇವರದ ಮಂದಿರದಲ್ಲೇ ಈ ರೀತಿ ಕಟ್ಟೋದ್ರಿಂದ ತುಂಬ ಮನಸ್ಸಿಗೆ ಖುಷಿ ಆಯಿತು. ಅಂದರೆ ದೇವರ ಆಶೀರ್ವಾದ ಒಂದು ರಕ್ಷೆ ನಮ್ಮ ಜೊತೆ ಇದೆ ಅಂತ ಫೀಲ್ ಆಯಿತು ಅಂತ ಹೇಳ್ಬೋದು. ಈ ರೀತಿ ಇವರು ಪ್ರತಿಯೊಬ್ಬರಿಗೂ ಈ ತಿಲಕ ಹಚ್ಚೋದಾಯಿತು, ಗಂಡು ಮಕ್ಕಳು ಸಣ್ಣ ಮಕ್ಕಳು ಎಲ್ಲರಿಗೂ ಪ್ರತಿ ದೇವಸ್ಥಾನಕ್ಕೆ ಬಂದವರು ಪ್ರತಿಯೊಬ್ಬರಿಗೂ ಹಚ್ತಾರೆ. ತುಂಬ ಇಲ್ಲಿದು ಅಂದರೆ raksha bandhan ತುಂಬ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ನ ಅಲ್ಲೆಲ್ಲ ಸ್ಕೂಲು ಗೌರ್ಮೆಂಟ್ ಹಾಲಿಡೇನೇ ಇರುತ್ತೆ. ಪ್ರತಿಯೊಬ್ಬರು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಹೆಣ್ಮಕ್ಳು ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಕೈಗೆಲ್ಲ ಮೆಹಂದಿ ಹಾಕ್ಕೊಂಡು ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಅವತ್ತಿನ ದಿನ ಪೂರ ದಿನ ಎಲ್ಲರೂ ಒಬ್ಬರ ಮನೆಯಿಂದ ಒಬ್ಬರ ಮನೆಗೆ ಬರೋದು ಈ ರೀತಿ ಇರುತ್ತೆ. ಇಲ್ಲಿ ನನ್ನ ಮಗಳು ಇಲ್ಲಿ ಮಿಟ್ಟು ಅಂತ ಸಾರ್ಥಕ್ ಅವನ ಹೆಸರು, ಅವನಿಗೆ ರಕ್ಷ ರಾಖಿ ಕಟ್ತಿದ್ದಾಳೆ. ಮತ್ತು ನನ್ನ ಮಗನಿಗೆ ಕೊರಿಯರಿಂದ ಕಳಿಸ್ಕೊಟ್ಟಿದ್ವಿ, ಅವನು ಬೆಳಿಗ್ಗೆ ಕಟ್ಕೊಂಡು ಫೋಟೋ ಕಳಿಸಿದ್ದ. ಇಲ್ಲಿ ಅಂದರೆ ಅವಳು ಬದಲಿ ಅವರ ಅಪ್ಪಾಜಿನೇ ಕಟ್ತಿದ್ದಾರೆ. ಮತ್ತು ಇಲ್ಲಿ ಅಹಮದಾಬಾದಲ್ಲಿ ಅಂದರೆ ಗುಜರಾತಲ್ಲಿ ಆಲ್ಮೋಸ್ಟು ಇಲ್ಲಿ ಅಂದರೆ ಈಗ ನಮ್ಮ ಕಡೆ ಎಲ್ಲ ಅಣ್ಣಂದಿರಿಗಷ್ಟೇ ನಾವು ಅಣ್ಣ ತಮ್ಮಂದಿರಿಗೆ ಕಟ್ತೀವಲ್ಲ, ಇಲ್ಲಿ ಹಾಗಲ್ಲ. ಅಂದರೆ ಇವಾಗ ಅಣ್ಣಗೆ ಕಟ್ಟಿದರೆ ಅವ್ರ ಮಿಸಸ್ ಇದೆ ಅವ್ರಿಗೂ ಕಟ್ತಾರೆ. ಅಂದರೆ ಭಯ್ಯ ಬಾಬಿ ರಾಖಿ ಅಂತ ಅಣ್ಣ ಮತ್ತು ಅತ್ತಿಗೆಗೆ ಇಬ್ಬರನ್ನೂ ಕೂಡಿಸಿ ಇಬ್ರಿಗೂ ರಾಖಿ ಕಟ್ತಾರೆ. ಲೇಡೀಸ್ಗೂ ಬರುತ್ತೆ, ಅದೊಂಥರ ಬ್ರಾಸ್ಲೆಟ್ ಟೈಪು ಇರುತ್ತೆ. ಇಬ್ರಿಗೂ ಅದು ಪೂರ ಭಯ್ಯ ರಾ ಬಾಬಿ ರಾಖಿ ಅಂತಲೇ ಸಪ್ರೇಟ್ ಬರುತ್ತೆ. ಅದನ್ನು ತೊಗೊಂಡು ಬಂದು ಮತ್ತು ಅವ್ರ ಮನೇಲಿ ಮಕ್ಕಳಿದ್ರೆ ಮಕ್ಕಳಿಗೂ ತೊಗೊಂಡು ಬಂದಿರ್ತಾರೆ. ಈ ರೀತಿ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಇಬ್ಬರನ್ನೂ ಕೂಡಿಸಿ ಒಟ್ಟಿಗೆ ಇಬ್ರಿಗೂ ರಾಖಿ ಕಟ್ತಾರೆ. ಇಬ್ಬರು ನಡುವೆ ಇಬ್ಬರೂ ಕೂಡ ಈ ರೀತಿ ಗಿಫ್ಟ್ ಎಲ್ಲ ಕೊಡ್ತಾರೆ. ಇವನು ಚಾಕ್ಲೇಟ್ಸ್ದು ಪ್ಯಾಕ್ ತೊಗೊಂಡು ಬಂದಿದ್ದ ನಮ್ಮ ಮಗಳಿಗೆ, ಚೆನ್ನಾಗಿತ್ತು, ಅವಳು ಖುಷಿ ಆದ್ಲು. ರಕ್ಷಾಬಂಧನಕ್ಕೆ ತುಂಬ ದೊಡ್ಡ ಅಂದರೆ ಇಲ್ಲಿ ಹಬ್ಬ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ದೊಡ್ಡ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಮಟ್ಟನೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಮೇನ್ ಅಂದರೆ ಹಬ್ಬ ಬಂದರೆ ಇಲ್ಲಿ ನಮ್ಮ ಕಡೆ ನಾವೆಲ್ಲ ಮನೆ ಇದು ನೋಡಿ ಬಾಬಿ ರಾಖಿ ಅಂದರೆ ಈ ರೀತಿ ಇರುತ್ತೆ. ಇದು ಬಾಬಿ ರಾಖಿ ಹೆಣ್ಮಕ್ಳಿಗೆ ಕಟ್ಟೋದು. ಮತ್ತು ನನ್ನ ಮಗಳು ಬಾಜು ಮನೇಲಿ ಒಬ್ಬ ಹುಡುಗ ರಿಯಾನ್ ಅಂತ ಹುಡುಗ ಇದ್ದಾನೆ, ಅವನಿಗೂ ಕಟ್ತಾಯಿದ್ಲು. ಅವ್ನು ಅಲ್ಲಿ ಅವನಿಗೂ ಹೋಗಿ ರಾಖಿನ ಕಟ್ಟಿ ಬಂದ್ವಿ. ಅವತ್ತಿನ ದಿನ ಪೂರ ದಿನ ಹೀಗೆ ಆಯಿತು. ಮತ್ತು ಇಲ್ಲಿ ನಾನು ಅದೇ ಹೇಳ್ತಾ ಇದ್ನಲ್ಲ, ನಮ್ಮ ಕಡೆ ಎಲ್ಲ ಹಬ್ಬ ಅಂದರೆ ಮನೇಲೇ ಊಟ ಅಡುಗೆ ಅಂದರೆ ಹಬ್ಬದ ಅಡುಗೆ ಮಾಡಿ ಊಟ ಮಾಡಿದರೆ ಹಬ್ಬ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿಯರ ಆಲ್ಮೋಸ್ಟ್ ಹಬ್ಬ ಅಂದರೆ ಹೊರಗಡೆ ಊಟ ಮಾಡೋದೇ ಇವ್ರಿಗೊಂದು ದೊಡ್ಡ ಖುಷಿ.
ಹಬ್ಬ ಅಂದರೆ ಆಲ್ಮೋಸ್ಟು ಹೊರಗಡೆ ಊಟ ಮಾಡ್ತಾರೆ ಎಲ್ಲರೂ. ಈ raksha bandhan ಅಂದರೆ ಅನ್ಕರು ಕಂಪಲ್ಸರಿ ಎಲ್ಲರೂ ಅವರ ತಂಗಿ ರಾಖಿ ಕಟ್ಟಿದ ಮೇಲೆ ಅವ್ರನ್ನ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ ಇಲ್ಲಿ ಪದ್ಧತಿ ಪದ್ಧತಿ ಅಂದರೆ ಅದು ಆವಾಗಿಂದ ನಡ್ಕೊಂಡು ಬಂದಿದೆ ಏನೋ. ತುಂಬ ಎಲ್ಲರೂ ಅವತ್ತಿನ ದಿನ ಹೋಟೆಲ್ ಎಲ್ಲ ಹೋಟೆಲ್ಲು ಎಷ್ಟು ಕ್ಯೂ ಇರುತ್ತೆ ಅಂದರೆ, ಇವಾಗ ಒಂದು ವಿಡಿಯೋದಲ್ಲಿ ತೋರಿಸಿದ್ನೆಲ್ಲ, ಎಲ್ಲಿ ಹೋದರೂ ಇದೇ ರೀತಿ ಕ್ಯೂ ಇರುತ್ತೆ. ಎಲ್ಲ ಹೋಟೆಲ್ಲು ಫುಲ್ ರಶ್ ಇರುತ್ತೆ. ಎಲ್ಲ ಹಬ್ಬದಲ್ಲಿ ಇದೇ ರೀತಿ ಇರುತ್ತೆ. ಮತ್ತು ನಾನು ಬೆಣ್ಣೆ ಹಾಲು ತಗೊಳ್ತೀವಿ ಡೈಲಿ ಅರ್ಧ ಲೀಟ್ರು. ಅದರಿಂದ ಬಂದಿರೋಂಥ ಕೆನಿನ ತೆಗೆದಿಟ್ಟಿದ್ದೆ, ಫ್ರೀಜರಲ್ಲಿ ಇಡಬೇಕು, ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ. ಈ ರೀತಿ ಊರಿಂದ ಬಂದಮೇಲೆ ತೆಗೆದು ಇಡ್ತಾಯಿದ್ದೆ. ಒಂದೆರಡರಿಂದ ಒಂದು ಮೂರು ಡಬ್ಬಿ ಅಂದರೆ ಸಣ್ಣ ಸಣ್ಣ ಡಬ್ಬೀಲಿ ಇಟ್ಟಿದ್ದೆ. ಡೈರೆಕ್ಟು ನಾನು ಮಿಕ್ಸಿಗೆಲ್ಲ ಏನು ಹಾಕಲ್ಲ, ಫ್ರೀಜರಲ್ಲಿ ಇಡ್ತೇನಲ್ಲ ಅದನ್ನು ತೆಗೆದ್ಬಿಟ್ಟು ಒಂದಿನ ಬೆಳಿಗ್ಗೆ ಬೇಗ ಅಂದರೆ ಬೆಳಗ್ಗೆ ತೆಗೆದು ಮೊಸರು ಸೇರಿಸಿ ಇಡ್ತೀನಿ. ಬೆಳಗ್ಗೆ ಸೇರಿಸಿದರೆ ಮಧ್ಯಾಹ್ನ ಅಂದರೆ ಇವ್ರು ಮಧ್ಯಾಹ್ನ ಇಲ್ಲ ನೈಟು ಈವ್ನಿಂಗು ಈ ರೀತಿ ಇದನ್ನು ಕಾಸ್ಕೊಳ್ಳೋಕ್ಕೆ ಒಂದು ದೊಡ್ಡ ಬಾಳ್ಗೆಯಲ್ಲಿ ಕಾಸೋಕ್ಕೆ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂತು ತುಪ್ಪ. ನೋಡಿ, ಅರ್ಧ ಲೀಟ್ರ್ ಮೇಲೆ ಬಂದಿದೆ ತುಪ್ಪ. ಇದು ಅರ್ಧ ಲೀಟ್ರದ್ದು ಡಬ್ಬೆ, ನೋಡೋಕ್ಕೆ ಸಣ್ಣದು ಕಾಣುತ್ತೆ, ಬಟ್ ಫೈವ್ ಹಂಡ್ರೆಡ್ ಎಮ್ ಎಲ್ದಿದು. ಇದು ತುಂಬ ತುಂಬಿ ಮತ್ತೆ ಬೇರೆದು ಬೌಲಲ್ಲೂ ಕೂಡ ತೆಗೆದಿದ್ದೆ. ತುಂಬ ಚೆನ್ನಾಗಿ ಬಂತು. ಮತ್ತು ತಳ ಎಲ್ಲ ಏನು ಹಿಡಿಯಲ್ಲ, ಸ್ಟೀಲಿಂದ್ರಲ್ಲೇ ನಾನು ಕಾಸಿರೋದು. ತುಂಬ ಚೆನ್ನಾಗಿ ತುಪ್ಪ ಸ್ಮೆಲ್ ಎಲ್ಲ ಚೆನ್ನಾಗಿತ್ತು. ಈ ರೀತಿ ವೇಸ್ಟ್ ಬರುತ್ತೆ ಲಾಸ್ಟಿಗೆ. ಬಟ್ ಮಿಕ್ಸಿ ಮಾಡೋದೇನು ಅವಶ್ಯಕತೆ ಇಲ್ಲ. ಮಿಕ್ಸರಲ್ಲಿ ಹಾಕಿ ಅದನ್ನು ತೆಗೆದು ತುಂಬ ಟೈಮ್ ಇದು ಮಾಡೋಕ್ಕಿಂತ ಫ್ರೀಜರಲ್ಲಿ ಇಟ್ಟರೆ ನಾವು ಇಮಿಡಿಯೇಟಾಗಿ ಅದನ್ನು ಈ ಕಾಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೆಲ್ ಅನ್ಕರ್ ಕೂಡ ಮನೆ ತುಂಬ ತುಂಬ ಚೆನ್ನಾಗಿ ಬರ್ತಾಯಿದ್ದು ಘಮ ಘಮ ಅಂತ. ಈ ರೀತಿ ಇದರಲ್ಲಿ ಸ್ವಲ್ಪ ವೀಳ್ಯದೆಲೆ ತುಂಬು ಮತ್ತು ಲವಂಗ ಮತ್ತು ಕರಿಬೇವು ಒಂದೆರಡು ಈ ರೀತಿ ಹಾಕೋ ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಅದು ಕುದಿಬೇಕಾದ್ರೆ ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂತು. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.